ನಾನೇ ಸೋತೆ ಬಿಡಮ್ಮ. ನಡಿ, ಬೈಕ್ ನಿನ್ನೆ ಬೆಳಗ್ಗೆ ರಿಪೇರಿ ಕೊಟ್ಟಿದ್ದೆ, ನೋಡ್ಕೊಂಬರೋಣ ನಡಿ. ಇಲ್ಲ, ಮನೆ ಪಕ್ಕದಾಗೆ. ಹಾಯ್ ಫ್ರೆಂಡ್ಸ್, ನನ್ನ ಮಗಳು ಭಾಳ ಚಾಪ್ಟರ್ ಚಾಪ್ಟರ್ ಚಾಪ್ಟರ್, ಭಾಳ ಚಾಪ್ಟರ್, ಭಾಳ ಚುರುಕು. ಈಗ ಬೆಳಗ್ಗೆ ಬೈಕ್ ರಿಪೇರಿ ಕೊಟ್ಟಿದ್ದೆ, ಹೋಗಿ ನೋಡ್ಕೊಂಬರೋಣ. ಆಯಿಲ್ ಸರ್ವಿಸ್ ಅವೆಲ್ಲ ಕೊಟ್ಟಿದ್ದೆ, ಏನೇನಾಗೈತೆ ಗೊತ್ತಿಲ್ಲ, ನೋಡ್ಕೊಂಬರಕ್ಕೆ ಹೋಗ್ತಿದ್ದೆ ನಾನು ನನ್ನ ಮಗಳು. ಬನ್ನಿ ಫ್ರೆಂಡ್ಸ್, ಬೈಕ್ ಕೊಟ್ಟಿದ್ವಿ, ಏನೇನಾಗಿದೆ ನೋಡ್ಬೇಕು, ಕೇಳ್ಬೇಕು ಅವ್ರಿಗೆ, ಕೇಳೋಣ. ಅಪ್ಪ, ಏನೇನಾಗಿದೆ ನೋಡ್ಕೊಂಬಂದ ಮಾಡ್ಬೇಕಾ? ಮಾಡಿಬಿಟ್ಟಿದ್ದೆ. ಹಾಂ, ಇಲ್ಲ ಇಲ್ಲ, ಹಾಕ್ಬಿಡ್ಬೇಕಿಲ್ಲ, ನಾನು ನಿನ್ನ ಜವಾಬ್ದಾರಿ ಮೇಲೆ ಕೊಟ್ಟೋಗಿದ್ದು ನಾನು ಬೈಕ್. ಫ್ರೆಂಡ್ಸ್, ಬೆಳಗ್ಗೆ ಇಲ್ಲೇ ನಮ್ಮ ಪಕ್ಕದ ಮನೆಯವ್ರ ಹತ್ರ, ಹ್ಞೂ, ನಮ್ಮ ಎಲ್ಲ ಚೆನ್ನಾಗಿ ರಿಪೇರಿ ಮಾಡ್ತಾರೆ, ಹಂಗಾಗಿ ನಾವು ಇಲ್ಲೇ ಬರೋದಲ್ಲ. ಆಯಿಲ್ ಅಷ್ಟೇನಾ? ನೆಲ ಕರೆಕ್ಟಾಗಿದೆಯಲ್ಲ? ಇದು ಆರ್ನೇನೋ ಸ್ವಲ್ಪ ಬರ್ತಾ ಇಲ್ಲ, ಒಂದ್ಸಲ ಬರ್ತೈತೆ, ಒಂದ್ಸಲ ಬರ್ತಾ ಇಲ್ಲ ಅದು. ಹಾಂ, ಕರೆಕ್ಟ್ ಕರೆಕ್ಟ್.
ಮಳೆದಾಗ ನೀರು.
ಇಲ್ಲ, ಮಾಮಿನ ವಾಟರ್ ಸರ್ವಿಸ್ ಮಾಡಿಸಿದ್ನಂತ. ನಂಬರ್ ಒಂದು ಇರಲಿಲ್ಲ ಅಲ್ಲ ನಂದು? ಹಾಂ, ಈ ಸಲ ನಂಬರ್ ತಗೊಂಬಿಡು.
ಅದು ಹೆಂಗೆ ಬ್ಲ್ಯಾಕ್ ಕಲರ್?
ಹ್ಞೂ.
ತೋರಿಸ್ತೀನಿ. ಆ ಕಡೆ.
ನೋಡಿ, ನನ್ನ ಮಗಳು ಎಷ್ಟು ಕ್ಯೂರಿಯಾಸಿಟಿಯಿಂದ ನೋಡ್ತಿದ್ದಾಳೆ. ಮೋಸ್ಟ್ಲಿ ಅವಳು ಕಲಿಬೋದೇನೋ, ಏನೋ ಸ್ವಲ್ಪ ಹೇಳ್ಕೊಟ್ರೆ ಸಾಕು, ಕಲ್ತು ಬಿಡ್ತಾಳೆ ಆಕಿ. ಅಷ್ಟು ಚುರುಕಿದ್ದಾಳೆ. ನಮ್ಮ ಬೈಕ್ ಇವತ್ತು ಆಯಿಲ್ ಸರ್ವಿಸ್ ಆಗಿಬಿಟ್ರೆ ಮತ್ತೆ ಕುದುರೆ ಆದಂಗೆ ಆಗ್ಬಿಡ್ತೈತೆ ನಮ್ಮ ಬೈಕ್. ಮತ್ತೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಬರ್ಬೋದು. ಹತ್ರ ತಗೊಂಡು ಸಾಕು ಬಿಡು.
ಕಟ್ ಮಾಡ್ಲಾ?
ಏನು ನೋಡ್ತಿದ್ಯಮ್ಮ? ನೀನು ಕಲಿತೀಯಾ? ಡಿಶ್ ಹಾಕ್ತೀಯಾ? ಹಾಂ.
ಇದು ಕಲಿಬೇಕು, ಯಾಕಂದ್ರೆ ಮತ್ತೆ ಗಾಡಿ ಏನಾರ ಆದ್ಮೇಲೆ ಮಾಡ್ಲೇಬೇಕಾಗ್ತದೆ.
ಏನ?
ನಾವು ಗಾಡಿ ಕಾರು ಏನಾರ ಕಾಣ್ತೀವಲ್ಲ, ಅವಾಗ ಏನಾರ ಆಗ್ಬಿಟ್ರೆ.
ಹಾಂ. ಹಂಗ ಆಯ್ತು, ಕಲಿ ಕಲಿ, ನೀಟಾಗಿ ಕಲಿ. ಆಯ್ತು, ಹೋಗೋಣ. ಮತ್ತೆ ಆನ್ ಮಾಡಿ, ಕೀ ಆನ್ ಮಾಡೋಗೋಣ.
ಮಸ್ತ್ ಆಗ್ಬಿಟ್ಟದ ಗಾಡಿ, ಕುದುರೆ ಕುದುರೆ ಹೊಡೆದು ನೋಡಾಕತ್ಬಿಟ್ಟೆ.
ಹೌದಾ?
ಗಾಡಿನ.
ಏನಾಯ್ತಂತ ಗಾಡಿ?
ಇಲ್ಲ, ಆಯಿಲ್ ಕಮ್ಮಿ ಆಗಿದೆ.
ಅಷ್ಟೇನಾ?
ಮಸ್ತ್ ಕಾಣ್ತದೆ ನನ್ನ ಮಗಳಿಗೆ.
ವಾ ವಾ ಪಾಪ, ಚೆನ್ನಾಗೈತಿ.
ಕರೆಕ್ಟ್ ಆಗುತ್ತಲ್ಲ?
ಇದಕ್ಕೆ ಪ್ಯಾಂಟ್ ಇಲ್ಲ.
ಪ್ಯಾಂಟ್ ಬೇಕಲ್ಲ?
ಹ್ಮ್.
ತಾಮ್ರನ. ಇದನ್ನು ಚೆನ್ನಾಗಿದೆ ನಮಗೆ.
ಜಾಕೆಟ್.
ಹಾಗೆ ನೋಡಿ.
ಇದು ಕೊಡು.
ಸಣ್ಣದಾಗುತ್ತಾ?
ಇಲ್ಲ, ಕರೆಕ್ಟ್ ಹಿಂಗೆ ಇರೋದು.
ಇಷ್ಟ ಅಲ್ಲ, ಇಷ್ಟ ಇಲ್ಲ. ಪ್ಯಾಂಟ್ ಕೊಡಿಸ್ಬೇಕಲ್ಲ ಅದಕ್ಕೆ. ಸರಿ, ಹೋಗೋಣ. ಬಿಚ್ಚು. ನಾಳೆ ಹಬ್ಬಕ್ಕೆ, ಮಾಮೂಲ ಹಬ್ಬಕ್ಕೆ, ಜಾತ್ರೆ ಹಾಕೋಬೇಕು. ರೈಟ್, ಬಾ.
ಈಗಲೇ ಹಾಕೋದು ಬೇಡ ಇದು.
<laughs> ದೊಡ್ಡದೈತದ. ಏ, ನೀನೇ ಮುಳುಗೋಕೆ ಅದ್ರಲ್ಲಿ.
ಬಟ್ಟೆ.
ಸಣ್ಣ ಸೈಜ್ ಬಿಡು.
ಇದನ್ನು ಅಷ್ಟಲ್ಲ.
ಎಲ್ಲ ಅಷ್ಟೇ ಬಿಡು.
ಚಿಕ್ಕವ ಇದಾವು ನೋಡು.
ನನ್ನ ಮಗಳಿಗೆ ಪ್ಯಾಂಟ್ ತರೋಣ ಅಂತ ಹೋಗಿದ್ವಿ. ಆದರೆ ಪ್ಯಾಂಟ್ ಯಾವ ಟೀ ಶರ್ಟಿಗೆ ಸೂಟ್ ಆಗಂತ ಪ್ಯಾಂಟ್ ಯಾವ ಸಿಗಲಿಲ್ಲ ಅಲ್ಲಿ ಕಮಲಾಪುರದಾಗೆ. ನೆಕ್ಸ್ಟ್ ತೊಗೊಂಬಂದು ಕೊಡ್ತೀನಿ ಮೇಡಮ್ ಅಂತೇಳಿ ಕರ್ಕೊಂಬಂದೆ. ಅದೇ ಬೇಜಾರಲ್ಲಿ ಚಿಕನ್ ತಗೊಂಡೋಗೋಣ ಅಂತೇಳಿ ಬಂದಿದ್ದೀವಿ. ಚಿಕನ್ ತಗೊಂಡು ಹೋಗ್ಬೇಕೀಗ. ಅಬ್ಬೆ, ಎಲ್ಲಿ ಬರ್ತಾನ? ಚಿಕನ್ಗೆ ಫೋನ್ ಮಾಡಿದ್ದೆ ಆಗಲೇ ಮನೆಯಿಂದನೇ, ಬಾಣ ತಗೊಂಡೋಗಂತ ಅಂತ ಹೇಳಿದ್ರು. ಮನೆಗೆ ಹೋಗಿದ್ರು ಅನ್ಸುತ್ತೆ, ಬರ್ತಾರೆ ಈಗ. ಬಟ್ಟೆ ಸಿಗಲ್ಲ ಬೇಜಾರಿಗೆ ಚಿಕನ್ ಆರು ತಗೊಂಡೋಗಿ, ಸಂಡೇ ಬೇರೆ ಇವತ್ತು, ಮಾಡ್ಕೊಂಡ್ ತಿಂದ್ರೆ ಆಯ್ತು. ಚಿಕನ್ ಈಗ ಫ್ರೆಶ್ ಆಗಿ ತೊಗೊಂಬಂದಿದ್ದಾರೆ.
ಅಲ್ಲ, ಮೂರುವರೆ ನಮ್ಗೆ ಕಡ್ದು ಅಲ್ಲ, ಎಳೆದ ಕಡೆ ಬಿ ನಮಗೆ ಸುಟ್ಟಿಲ್ಲ, ಹಂಗೆ ತಗೊಂಬಂದಿರಲ್ಲ.
ಕೆಳಗೊಂದು ಪೀಸ್.
ನಮಗೆ ಮೂರುವರೆ ಕೊಡಪ್ಪ.
ಇರ್ಕಮ್ಮಿ. ಚಿಕನ್ ತಗೊಂಡಾದ್ಮೇಲೆ ಅದಕ್ಕೆ ಏನೇನು ಬೇಕಿಲ್ಲ ಬೇಕಾಗುತ್ತಲ್ವ, ಹಂಗಾಗಿ ಕೊತ್ತಂಬರಿ ಬೇಡ ಅಂತಮ್ಮ. ಅಲ್ಲ, ಮತ್ತು ನಿಂಬೆಹಣ್ಣು.
ಎಷ್ಟು ರೂಪಾಯಿ ತಂದಣ?
ಹೇಳ್ತಾರೆ ತಡಿ.
ಯಾಕಮ್ಮ ಪ್ಯಾಂಟ್ ಕೊಡಿಸ್ಲಂತ ಬೇಜಾರಾದೆ?
ಇಲ್ಲ, ಸುಸ್ತಾಗ್ತೈತಿ.
ಸುಸ್ತಾಗ್ತೈತೆ. ಬಿಸಿಲಾಗ ಓಡಾಡಿ ಬಂದಿವಲ್ಲ, ಅದಕ್ಕೆ ಸುಸ್ತಾಗ್ತೈತಿ. ಜ್ಯೂಸ್ ಕುಡಿತ್ಯಾ? ಪ್ಯಾಂಟ್?
ಪ್ಯಾಂಟ್ ಆಮೇಲೆ ತಂದ್ರ ಆಗ್ತೈತವ.
ಆಗ್ತೈತಾಗ.
ಪ್ಯಾಂಟ್ ದಿನ ತಂಬ ಟೈಮ್ ಇನ್ನು ಎಷ್ಟಕ್ಕೊಂದು ಐತಿ.
ಬಾ, ಜ್ಯೂಸ್ ಕುಡಿ ಅಂತ ಬಾ. ಓಡಾಡಿ ಬಂದಿವಲ್ಲ, ಅದಕ್ಕೆ ಸುಸ್ತಾಗೈತೆ. ಬಾ. ತೆಗಿ.
ಆನ್ ಮಾಡ್ಬ.
ತೆಗಿ. ಕುಡಿತ್ಯಾ? ಅಕ್ಕ?
ಗ್ಲಾಸ್ ತಗೊಂಡು.
ಬಾ, ಹಾಕೊಡ್ತೀನಿ ಬಾ. ಹೊಡೆದೈತಿನ ಗ್ಲಾಸ್?
ಇಲ್ಲ.
ಚೆನ್ನಾಯ್ತಾ?
ಹ್ಞೂ.
ರೈಟ್ ಆಯ್ತಮ್ಮ.
ತುಂಬ ಇರ್ತೈತಿ ಹುಷಾರು.
ಓ, ಏರು ಸ್ವಲ್ಪ ಇತ್ತು ಅದ್ರಾಗ ಏರು.
ಏರಂದ್ರೆ?
ಗಾಳಿ ಸ್ವಲ್ಪ ಗ್ಯಾಸ್ ಇರ್ತೈತಲ್ಲ, ಹಗಲಾಡಿಸ್ಬೇಕಾಯ್ತೇನಲ್ಲ.
ಹ್ಞೂ.
ನೆಗ್ಲೇ ಬಿಡು.
ಕುಡಿತೇನೆ ನೀನು?
ಜ್ಯೂಸ್ ತೋರ್ಸು. ಹ್ಞೂ.
ಚೆನ್ನಾಯ್ತಾ? ಸೂಪರ್. ಕುಡಿತೀನಿ ಸ್ವಲ್ಪ. ಹಾಂ.
ಪಪ್ಪ.
ಹ್ಞೂ.
ಸ್ಮೆಲ್ ಬರ್ತೈತಿ.
ರೆಡಿ ಆಗಿರ್ಬೋದಲ್ಲ?
ಹ್ಞೂ.
ನೋಡೋಣ. ಬಿಸಿ ಐತೆ ಇಲ್ಲ ಮತ್ತೆ?
ತಡಿ.
ಶಾಸನ ಸಕ್ಕತ್ತಾಗೈತೆ ಅಲ್ಲ?
ಹಿಡ್ಕ.
ಯಾಕೆ? ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.